ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಒಂದು ಸೀರಿಯಸ್ ವಿಚಾರದ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಈಗ ಪಕ್ಕದಲ್ಲಿ ನಿಮಗೆ ಫೋಟೋದಲ್ಲಿ ಏನು ಒಬ್ಬರು ವ್ಯಕ್ತಿ ಕಾಣಿಸ್ತಾ ಇದ್ದಾರಲ್ಲ, ಅವರು ಬಂದು ಇಲ್ಲಿ ಮೈಸೂರಿನವರೇ, ಮೈಸೂರಿನ ಇಲ್ಲಿ ಹತ್ತಿರದ ಒಂದು ಉದ್ಬೂರು ಗ್ರಾಮದವರು. ಅವರು ಇವತ್ತು ಬೆಳಗ್ಗೆ ಅಂದರೆ ಶುಕ್ರವಾರ, ಡೇಟ್ ಎಷ್ಟಪ್ಪ ಇವತ್ತು? 24ನೇ ತಾರೀಕು ಶುಕ್ರವಾರ ಬೆಳಗ್ಗೆಯಿಂದ ಕಾಣ್ತಾ ಇಲ್ಲ. ದಯವಿಟ್ಟು ಯಾರಿಗಾದರೂ ಮಾಹಿತಿ ಏನಾದರೂ ಅವ್ರ ಕಂಡು ಬಂದರೆ ದಯವಿಟ್ಟು ನಾನೊಂದು ಫೋನ್ ನಂಬರನ್ನು ಕೊಡ್ತೀನಿ. ತೀರಾ ಪರಿಚಯಸ್ಥರ ಮಾವ, ಫೋನ್ ಮಾಡಿ ಏನಾಯಿತು ಎತ್ತಾಯಿತು ಎಲ್ಲಿಂದ ಕಾಣೆಯಾಗಿದ್ದಾರೆ ಸ್ವಲ್ಪ ಡೀಟೇಲ್ಸನ್ನು ತಗೋಣ. ಅವರು ಒಂದು ಸ್ವಲ್ಪ ವಿಡಿಯೋ ಮಾಡಿ ಮೇಡಮ್ ಅಂತ ಕೇಳಿಕೊಂಡ್ರು. ಇವತ್ತೇ ಆಗಿರೋದ್ರಿಂದ ತಕ್ಷಣ ನಾನು ಈ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಹಲೋ ಮೇಡಮ್, ಸಿಕ್ಕಿದ್ರಾ ಮೇಡಮ್?
ಹಲೋ, ಹೇಳಿ. ಇಲ್ಲ ಮೇಡಮ್, ಸಿಗ್ಲಿಲ್ಲ. ನಾವು ದೇವರಾಜ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು ಮನೆಗೆ ಬಂದ್ವಿ ಮೇಡಮ್.
ಹೌದಾ, ಸರಿ ಮೇಡಮ್. ಇವಾಗ ವಿಡಿಯೋ ಮಾಡ್ತಾಯಿದ್ದೆ, ಅದಕ್ಕೆ ನಿಮ್ಮ ಹತ್ರ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು.
ಹಾಂ ಮೇಡಮ್.
ಅವ್ರ ಹೆಸರು ಮೇಡಮ್?
ಮೇಡಮ್ ನಾರಾಯಣ ಅಂತ.
ಎಷ್ಟು ವರ್ಷ ಮೇಡಮ್?
ಮೇಡಮ್ 71.
71 ವರ್ಷನಾ?
71 ವರ್ಷ ಮೇಡಮ್.
ಎಲ್ಲಿ ಉದ್ಬೂರವರಾ ಮೇಡಮ್ ಅವರು?
ಉದ್ಬೂರವರು ಮೇಡಮ್.
ಎಲ್ಲಿಂದ ಕಾಣ್ತಾ ಇಲ್ಲ?
ಅದೇ ಕೇರ್ ಹಾಸ್ಪಿಟ್ಲಿಂದ ಮೇಡಮ್.
ಏನಾಗಿತ್ತು ಒಂಚೂರು ಡೀಟೇಲ್ಸ್ ಹೇಳಿ ಮೇಡಮ್.
ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಒಂದು ವೀಕಿಂದ ಅಡ್ಮಿಟ್ ಮಾಡಿದ್ವಿ.
ಒಂದು
ಇನ್ನೇನು ಹುಷಾರ. ಹಾಂ, ಸಂಡೇ.
ವಾರದಿಂದನೂ ಕೇರ್ ಆಸ್ಪತ್ರೆಯಲ್ಲಿ ಇದ್ರಾ?
ಕೇರ್ ಹಾಸ್ಪಿಟ್ಲಲ್ಲಿ ಇದ್ದರು ಮೇಡಮ್.
ಹಾಂ.
ಇವತ್ತು ಬೆಳಗಿನ ಜಾವ 5 ಗಂಟೆಯಿಂದ ಕಾಣಿಸ್ತಾ ಇಲ್ಲ.
ಅವರು ಎಲ್ಲ ಓಡಾಡೋಕ್ಕೆಲ್ಲ ಆಗುತ್ತಲ್ವಾ?
ಹಾಂ, ಓಡಾಡ್ತಿದ್ರು ಮೇಡಮ್.
ಹೌದಾ, ಸರಿ ಮೇಡಮ್. ಯಾರಿದ್ರು ಜೊತೇಲಿ?
ಹಾಂ ಹಾಂ, ನಮ್ಮಮ್ಮ ಇದ್ದರು, ಅತ್ತೆ.
ಯಾರು ಇರಲಿಲ್ವಾ ಮೇಡಮ್? ಅತ್ತೆ ಇದ್ರಾ?
ಹಾಂ ಮೇಡಮ್.
ಅವ್ರಿಗೆ ಗೊತ್ತಾಗಿಲ್ಲ?
ಅವರು ಪಾಪ ಮಲಗಿಬಿಟ್ಟಿದ್ದಾರೆ.
CC ಕ್ಯಾಮ್ರಾದಲ್ಲಿ ಚೆಕ್ ಮಾಡಿಸ್ಬೇಕಾಗಿತ್ತು.
ಚೆಕ್ ಮಾಡಿಸಿದಾಗ ಅದೇ ಮೇಡಮ್, ಎಷ್ಟೋ ನಮ್ಮ ಮನೆಯವ್ರು ಬಂದಾಗ ಆಟ ಆಡಿಸ್ತಿರೋರು ಇದು ಮಾಡಿದೆ, ಆರಮ್ಮ ಹತ್ರ ಹೋಗಿ ಮಧ್ಯಾಹ್ನ ಅವರು ತೋರಿಸಿದ್ದಾರೆ, ಗೇಟಿಂದ ಹೊರಗಡೆ ಹೋಗೋರೆ.
ಹಾಂ, ಮಧ್ಯಾಹ್ನ, ಇವತ್ತು ಮಧ್ಯಾಹ್ನನಾ?
ಹಾಂ, ಅವಾಗ ತೋರಿಸಿದ್ದು CC camera ಇದು ಮಾಡಿ.
ಇವತ್ತು ಮಧ್ಯಾಹ್ನ ಗೇಟಿಂದ ಆಚೆ ಹೋಗಿರೋದು?
ಹಾಂ, ಬೆಳಿಗ್ಗೆನೇ ಹೊರ್ಟೋಗವ್ರೆ, ನಮ್ಗೆ ಅವ್ರು ತೋರಿಸಿದ್ದು.
ಮಧ್ಯಾಹ್ನ.
ಹಾಂ
ಓ ಸರಿ ಮೇಡಮ್, ಸರಿ. ಬೆಳಗ್ಗೆ ಹೋಗಿರೋದಾ? ಅದು ಮುಂದೆ ಹೋದ್ರಲ್ವ, ಆ ಕಡೆ ಸೈಡ್ ಯಾವ್ದಾದ್ರು ಆ ರೂಟಲ್ಲಿ ಯಾವ್ದಾದ್ರು CC camera ಒಂಚೂರು ಚೆಕ್ ಮಾಡಿಸ್ಬೇಕಿತ್ತು, ರಿಕ್ವೆಸ್ಟ್ ಮಾಡಿಕೊಂಡು.
ಹಾಂ. ಇವರು ಚೆಕ್ ಮಾಡಿಸಿಲ್ಲ ಮೇಡಮ್, ಕಂಪ್ಲೇಂಟ್ ಕೊಟ್ಬಿಟ್ಟು ಮನೆಗೆ ಕರ್ಕೊಬಂದರು.
ದೇವ್ರ ಯಾವ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದಾರೆ ಮೇಡಮ್?
ಅದೇ ದೇವರಾಜ ಇದು ಇದೆಯಲ್ಲ ಮೇಡಮ್, ಅಲ್ಲಿ ಕೊಟ್ಟು.
ಹಾಂ, ಓಕೆ, ದೇವರಾಜ ಪೊಲೀಸ್ ಸ್ಟೇಷನ್.
ಹಾಂ,
ಸರಿ ಮೇಡಮ್, ಆಯಿತು. ಯಾವ ಬಟ್ಟೆ ಏನಾದರೂ ಯಾವ್ದು ಹಾಕಿದ್ರು ಅನ್ನೋದು ಏನಾದ್ರು ನೆನಪಿದೆಯಾ?
ಮೇಲೆ ಟವಲ್ ಹಾಕಿದ್ದಾರೆ ಮೇಡಮ್, ಒಂದು blue colour, sky blue colour ಏನೋ ಶರ್ಟ್ ಹಾಕಿದ್ದಾರೆ. ಬೇಕಾದ್ರೆ ಫೋಟೋ ಕಳಿಸ್ಕೊಡ್ತೀನಿ ನಿಮಗೆ.
ಇವತ್ತು ಹಾಕಿರೋದು ಫೋಟೋನೂ ಆಯಿತಾ?
ಹಾಂ ಹಾಂ
ಓಕೆ ಮೇಡಮ್, ಅದನ್ನೊಂಚೂರು ಕಳಿಸಿ.
ಹಾಂ ಮೇಡಮ್.
ನೀವು ಫೋನ್ ನಂಬರ್ ಕೊಡಿ ಮೇಡಮ್.
ಹಾಂ, ಹೌದು, 9:30 ತನಕ ರಿಂಗ್ ಆಗಿದೆ ಮೇಡಮ್, ಆಮೇಲೆ ಸ್ವಿಚ್ ಆಫ್ ಆಗೋಗಿದೆ.
ಬೆಳಗ್ಗೆ 9:30ವರೆಗೆ ಅವ್ರದ್ದು ರಿಂಗ್ ಆಯಿತಾ?
ಹಾಂ, ರಿಂಗ್ ಆಗಿದೆ. ಬೆಳಿಗ್ಗೆ 5 ಗಂಟೆಗೆ ಹೋದ್ರಲ್ಲ, ಅವಾಗಿಂದ ಫೋನ್ ಟ್ರೈ ಮಾಡ್ತಾನೇ ಇದ್ವಿ.
ಇದು ತಪ್ಪು ತಿಳಿಬೇಡಿ, ಇದೆಲ್ಲ ಸ್ಟೇಬಲ್ ಆಗಿದ್ರಾ ಮೇಡಮ್ ಮಾನಸಿಕವಾಗಿ?
ಇಲ್ಲ, ಆ ಥರ ಏನಿಲ್ಲ, ಚೆನ್ನಾಗಿದ್ರು ಮೇಡಮ್.
ಚೆನ್ನಾಗಿದ್ರು. ಏನಾದ್ರು ಬೇಜಾರಲ್ಲಿದ್ದರಾ?
ಹ್ಞೂ, ಇಲ್ಲ ಇಲ್ಲ, ಅಂದರೆ ಅಲ್ಲಿ ಸ್ವಲ್ಪ ಬೆನ್ನಲ್ಲಿ ನೀರು ತೆಗಿತೀವಿ ಅಂತ 2-3 ಸರಿ ನೋವು ಮಾಡಿಬಿಟ್ಟಿದ್ರು.
ಹಾಂ ಹಾಂ ಹಾಂ.
ಅದು ಬೇಡ ನನಗೆ ಅಂದ್ಬಿಟ್ಟು ಹೊರ್ಟೋಗಿರೋದು ಮೇಡಮ್ ಇವರು.
ಓ ಸರಿ ಸರಿ, ಊರಿಗೆ ಬಂದಿಲ್ಲ.
ಊರಿಗೆ ಹೋಗಿಲ್ಲ ಮೇಡಮ್. ಫೋನ್ ಅಮ್ಮನೂ ಹೋದ್ರು ಈಗ ಊರಿಗೆ, ಅಲ್ಲಿಗೂ ಹೋಗಿಲ್ವಂತೆ.
ನಿಮ್ಮ ನಿಮ್ಮ ರಿಲೇಟಿವ್ಸ್ಗೆಲ್ಲ ಏನಾದ್ರು ಫೋನ್ ಗೀನ್ ಮಾಡಿದ್ರಾ?
ಅಲ್ಲಿಗೆಲ್ಲ ಫೋನ್ ಮಾಡಿದ್ದೆ ಮೇಡಮ್, ಅವ್ರ ಮನೆಗೆ ಎಲ್ಲಿಗೂ ಹೋಗಿಲ್ಲ ಅವರು.
ಎಲ್ಲೂ ಹೋಗಿಲ್ಲ.
ಇಲ್ಲ ಮೇಡಮ್.
ಸರಿ ಮೇಡಮ್, ಸರಿ. ನಿಮ್ಮ ಫೋನ್ ನಂಬರ್ ಕೊಡಿ ಮೇಡಮ್, ಯಾರಿಗೆ ಫೋನ್ ಮಾಡಬೇಕು ಅವರಿದ್ದು. ನಾನು ಇಲ್ಲಿ ಫೋಟೋ ಹಾಕ್ತೀನಿ.
ನನಗೆ ಫೋನ್ ಮಾಡಿದ್ರೆ ಸಾಕು.
ಹಾಂ, ಫೋನ್ ನಂಬರ್ ಹೇಳಿ ಮೇಡಮ್.
91 08 78 4448.
91 08 78 444 8 4448.
48. ಹಾಂ, ಆಯ್ತು ಮೇಡಮ್.
ಇವು ಓಕೆ ಮೇಡಮ್, ನಾರಾಯಣ್ ಅಂತಲ್ವಾ?
ಹಾಂ,
ಸರಿ ಮೇಡಮ್, ಆಯಿತು. 71 ವರ್ಷ ವಯಸ್ಸಾಗಿದೆ. ನೀವು ಫೋಟೋ ಕಳಿಸಿದ್ದೀರಲ್ಲ, ಈಗ ಈ ನೆನ್ನೆ ಮೊನ್ನೆದು ಫೋಟೋ ಯಾವ್ದಾದ್ರು ಇದ್ದರೆ ಕಳಿಸಿ ಮೇಡಮ್.
ಹಂಗೆ ಸೇಮ್ ಹಂಗೆ ಇರೋದು ಮೇಡಮ್ ಅವರು.
ಸೇಮ್ ಹಂಗೆ ಇರೋದಾ?
ಹಿಂಗೆ ಇರೋದು.
ಓಕೆ, ಲೈನ್.
ಆಕ್ಟಿವ್ ಆಗೇ ಇದ್ರು ಮೇಡಮ್, ಚೆನ್ನಾಗೇನೆ.
ಹಾಂ ಸರಿ ಮೇಡಮ್, ಆಯಿತು. ಆದಷ್ಟು ಬೇಗ ಸಿಗಲಿ, ಏನು ಟೆನ್ಷನ್ ಮಾಡ್ಕೊಬೇಡಿ.
ಹಾಂ
ಎಲ್ಲೋ ಅದೇ ಅದು ಆಪ್ರೇಷನ್ ಗಿಪ್ರೇಷನ್ ಅಂದ್ಕೊಂಡೇನೋ ಇದು ಮಾಡಿಬಿಟ್ಟಿದ್ದಾರೆ, ಹೊರ್ಟೋಗಿದ್ದಾರೆ ಅನಿಸುತ್ತೆ.
ಹಾಂ, ಅಷ್ಟೇ, ಭಯಕ್ಕೆ ಹೋಗಿರೋದು ಅಷ್ಟೇ ಮೇಡಮ್ ಅಲ್ಲಿ.
ಹಾಂ ಸರಿ ಮೇಡಮ್, ಆಯಿತು. ನಾನು ವೀಡಿಯೋದಲ್ಲೇ ಹೇಳಿರ್ತೀನಿ.
ಹಾಂ, ಓಕೆ ಮೇಡಮ್.
ಯಾವ್ದಾದ್ರು ಇನ್ಫಾರ್ಮೇಷನ್ ಸಿಕ್ಕಿದ್ರೆ ನಿಮಗೆ ಫೋನ್ ಮಾಡ್ತಾರೆ ಮೇಡಮ್.
ಹಾಂ, ಓಕೆ ಓಕೆ okay okay.
ಹಾಂ ಸರಿ ಮೇಡಮ್, ಆಯಿತು. Okay madam, okay. ಪಕ್ಕದಲ್ಲಿ ಏನು ಫೋಟೋದಲ್ಲಿ ಬರ್ತಿದಾರಲ್ಲ ಅದೇ ವ್ಯಕ್ತಿ. ದಯವಿಟ್ಟು ಯಾರಿಗಾದ್ರೂ ಗೊತ್ತಾದರೆ ಒಂಚೂರು ಇನ್ಫಾರ್ಮ್ ಮಾಡಿ, ಅಥವಾ ಅಕ್ಕಪಕ್ಕ ಯಾರಿಗಾದರೂ ಗೊತ್ತಾಗ್ಬೋದೇನೋ, ಯಾರಿಗಾದರೂ ಒಂಚೂರು ಶೇರ್ ಮಾಡಿ ವೀಡಿಯೋನ. ಸೊ ಅಥವಾ ನೀವು ವೀಡಿಯೋ ಶೇರ್ ಮಾಡಿಲ್ಲ ಅಂತಂದ್ರೂ ಜಸ್ಟ್ ಅದೊಂದು ಫೋಟೋನ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಒಂಚೂರು ಯಾರಿಗಾದ್ರೂ ಫಾರ್ವರ್ಡ್ ಮಾಡಿ, ಯಾರಿಗಾದ್ರು ಪರಿಚಯಸ್ಥರು ಗೊತ್ತಾದರೆ ಒಂಚೂರು ತಿಳಿಸ್ಲಿ ಅಂತ ಅಂದ್ಬಿಟ್ಟು. ಪಾಪ ವಯಸ್ಸಾಗಿದೆ, ಅವ್ರ ಹೆಂಡ್ತಿ ಇದ್ದಾರೆ, ಅವ್ರ ಹೆಂಡ್ತಿಗೆ ವಯಸ್ಸಾಗಿದೆಯಲ್ಲ, ಅವ್ರು ಒಂಚೂರು ಏನೋ ಗಾಬರಿ ಮಾಡ್ಕೊಬಿಟ್ಟಿದ್ದಾರಂತೆ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಯಾರಿಗಾದ್ರು ಸಿಕ್ಕಿದ್ರೆ ಈ ಒಂದು ನಂಬರ್ಗೆ, ಡಿಸ್ಪ್ಲೇಲಿ ಬರ್ತಾ ಇರೋಂತಹ ನಂಬರ್ಗೆ ಮಾಹಿತಿ ಕೊಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.